ಬಾ ರಘು.
ಅಮ್ಮ, ನಾನು PUC ಪರೀಕ್ಷೆನ ಪಾಸ್ ಮಾಡಿದ್ದೀನಿ, ಆಶೀರ್ವಾದ ಮಾಡಮ್ಮ.
ತುಂಬಾ ಸಂತೋಷ ರಘು. ನೋಡು, ಅವತ್ತು ನಿಮ್ಮ ಅಪ್ಪ ಒಂದು ಮಾತು ಹೇಳಿದ್ರು, ಮನುಷ್ಯನಿಂದ ಆಗದೆ ಇದ್ರು ಆ ದೇವರಿಂದ ಆಗುತ್ತೆ ಅಂತ. ಆ ಮಾತಿವತ್ತು ಸತ್ಯ ಆಯ್ತು ರಘು.
ಹೌದಮ್ಮ, ಅವ್ರ ಮಾತೇ ನಿಜ ಆಯ್ತು. ಅಮ್ಮ, ಅಪ್ಪ ಕಾಣ್ತಲ್ವಲ್ಲ, ಎಲ್ಲೋಗಿದ್ದಾರೆ?
ನಿಮ್ಮ ಅಪ್ಪನು ಶಕೀಲನು ಇಬ್ರು ದೇವಸ್ಥಾನಕ್ಕೆ ಹೋಗಿದ್ದಾರೆ.
ಹೌದಾ ಅಮ್ಮ? ಕತ್ತಲಾಗಿದೆ ನನ್ನ ಬಾಳಿಗೆ ಬೆಳಕಾದವರು ನೀನಮ್ಮ. ಅಮ್ಮ ಅಮ್ಮ ಅಂತ ಇದ್ರೆ ಎಷ್ಟು ಸಂತೋಷ ಅಂತೀಯ.
ನನ್ನಮ್ಮ ಅಮ್ಮ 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 ನನ್ನಮ್ಮ, ನಾ ಅಮ್ಮ ಎಂದಾಗ ಏನೋ ಸಂತೋಷವು, ನಾ ಅಮ್ಮ ಎಂದಾಗ ಏನೋ ಸಂತೋಷವು, ನಿನ್ನ ಕಂಡಾಗ ಮನಕೇನು ಆನಂದವು. ಅಮ್ಮ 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 ನನ್ನಮ್ಮ. ಹಾಲಿನ ಸುಧೆಯು ನಿನ್ನಯ ಮನಸ್ಸು, ಜೇನಿನ ಸವಿಯು ನಿನ್ನ ಮಾತು. ಹಾಲಿನ ಸುಧೆಯು ನಿನ್ನಯ ಮನಸ್ಸು, ಜೇನಿನ ಸವಿಯು ನಿನ್ನ ಮಾತು. ಪುಣ್ಯದ ಫಲವು ದೇವರ ವರವು, ಸೇವೆಯ ಭಾಗ್ಯ ನನಗಾಯ್ತು. ಅಮ್ಮ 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 ನನ್ನಮ್ಮ. ತಾಯಿಯ ಮಮತೆ ಕಂದ ದೇವನು ಅಡಗಿದ ಎಲ್ಲೋ ಮರೆಯಾಗಿ. ತಾಯಿಯ ಮಮತೆ ಕಂದ ದೇವನು ಅಡಗಿದ ಎಲ್ಲೋ ಮರೆಯಾಗಿ, ತಾಯಿಯ ಶಾಂತಿಗೆ ಧರಣಿಯು ನಾಚಿ ಮೌನದಿ ನಿಂತಳು ತಲೆಬಾಗಿ. ಅಮ್ಮ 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 ನನ್ನಮ್ಮ, ನಾ ಅಮ್ಮ ಎಂದಾಗ ಏನೋ ಸಂತೋಷವು, ನಾ ಅಮ್ಮ ಎಂದಾಗ ಏನೋ ಸಂತೋಷವು, ನಿನ್ನ ಕಂಡಾಗ ಮನಕೇನು ಆನಂದವು. ಅಮ್ಮ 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 ನನ್ನಮ್ಮ, ಅಮ್ಮ ನನ್ನಮ್ಮ.